ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ NAGU9 BHAKTHI SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ಇಲ್ಲಿ Kannada affirmation ಬಗ್ಗೆ ನಾವು ಡಿಸ್ಕಸ್ ಮಾಡ್ತಿದ್ದೀವಿ. ಹಳೆಯ ಹಲವೊಂದು ವಿಡಿಯೋ ಅಂದರೆ ಒಂದೆರಡು ವಿಡಿಯೋಗಳು ನಾನು ಅಫಿರ್ಮೇಷನ್ ಕಂಟಿನ್ಯೂ ಆಗಿ ಹೇಳಿದ್ದೀನಿ. ಇದು ಅಪ್ ಟು 9 affirmation parts ಇರುತ್ತೆ. ಸೊ ಈಗ ಇವತ್ತು ಇಲ್ಲಿ ನಾವು Kannada affirmation part 3ನಲ್ಲಿ ಇಲ್ಲಿ ಚರ್ಚೆ ಮಾಡ್ಕೊತಾ ಇದ್ದೀವಿ. ಅದು ಏನು ಅಂದರೆ, ಒಂದು ಶ್ರೀಮಂತ ಹುಡುಗಿ ಅಂದರೆ ಶ್ರೀಮಂತವಾಗಿ ಬಾಳಬೇಕು ಅನ್ನೋ ಒಂದು ಹುಡುಗಿ ಯಾವ ರೀತಿ ಅಫಿರ್ಮೇಷನ್ ಮಾಡಿಕೊಂಡ್ರೆ ಅವರ ಒಂದು ಲೈಫ್ ಲಕ್ಸುರಿಯಾಗಿರುತ್ತೆ, ಅವರು ಕೇಳ್ಕೊಂಡಿರೋ ವಿಶ್ ಎಲ್ಲ ಅವ್ರಿಗೆ ಫುಲ್ಫಿಲ್ ಆಗುತ್ತೆ ಅಂತ ಕೆಲವೊಂದು ಮಾತುಗಳಲ್ಲಿ ಇಲ್ಲಿ ಡಿಸ್ಕಸ್ ಮಾಡೋಣ. ಶ್ರೀಮಂತ ಹುಡುಗಿಯ ದೃಢೀಕರಣಗಳು. ಹಣ ಮತ್ತು ನಂಬಿಕೆಯ ಬಗ್ಗೆ ಯಾವುದೇ ಭಯ ಅಥವಾ ಆತಂಕವನ್ನು ನಿವಾರಿಸಬೇಕು. ಸಮೃದ್ಧಿಯನ್ನು ವ್ಯಕ್ತಪಡಿಸುವ ನನ್ನ ಸಾಮರ್ಥ್ಯದಲ್ಲಿ ನಾನು ಸಮೃದ್ಧಿಗಾಗಿ ಒಂದು ಮ್ಯಾಗ್ನೆಟ್ ಮತ್ತು ನಾನು ಸಂಪತ್ತನ್ನು ನಿರಾಯಾಸವಾಗಿ ಆಕರ್ಷಿಸುತ್ತೇನೆ. ಅಂದರೆ ಸಂಪತ್ತು ಯಾವಾಗಲೂ ನಾನು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀನಿ, ಒಳ್ಳೆ ಮನಿ ಮ್ಯಾಗ್ನೆಟ್ ಆಗಿರ್ತೀನಿ ಅಂತ ಬಯಸಬೇಕು. ಇಲ್ಲಿ ಹುಡುಗಿ ವಿಷಯ ಅಂದರೆ ಹುಡುಗಿ ಅಂತಲೇ ಅಲ್ಲ, ಯಾರು ಅಫಿರ್ಮೇಷನ್ ಮಾಡ್ತಾರೋ ಅವರು ಆ ರೀತಿ ಬಯಸಬಹುದು ಅಂತ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಶ್ರೀಮಂತ ಹುಡುಗಿ ದೃಢೀಕರಣ ಅಂದರೆ ಹಣ ಮತ್ತು ನಂಬಿಕೆ ಬಗ್ಗೆ ಯಾವುದೇ ಭಯವನ್ನು ಪಡಬಾರ್ದು. ಯಾಕಂದರೆ ನಾವು ಮಾಡ್ತಾ ಇರೋ ಒಂದು ಕೆಲಸದ ಮೇಲೆ ನಮಗೆ ನಂಬಿಕೆ ಇರಬೇಕು, ಹಣವನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ರೆಡಿಯಾಗಿರಬೇಕು, ಒಳ್ಳೆ ಮನಿ ಮ್ಯಾಗ್ನೆಟ್ ಆಗಿರಬೇಕು. ಅದೇ ಇಲ್ಲಿ ತಿಳಿಸೋದೇನೆಂದರೆ, ನನ್ನ ಸಮೃದ್ಧಿಗಾಗಿ ಒಂದು ಮ್ಯಾಗ್ನೆಟ್ ಮತ್ತು ನಾನು ಸಂಪತ್ತನ್ನು ನಿರಾಯಾಸವಾಗಿ ಆಕರ್ಷಿಸುತ್ತೇನೆ ಅಂತ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ಹೇಳಲೇಬೇಕಾಗಿರೋ ವಿಷಯ, ನೀವು ಅಫಿರ್ಮೇಷನ್ ಮಾಡುವಾಗ ಪ್ರತಿದಿನ ಸೇಮ್ ಟೈಮ್ ತಗೋಬೇಕು, ಸೇಮ್ ಪ್ಲೇಸ್ ತಗೋಬೇಕು, ಇದು ನೆನ್ಪಿಟ್ಕೋಬೇಕು. ಒಂದು ಮ್ಯಾಟನ್ನು ಹಾಕ್ಕೊಂಡೇ ನೀವು ಅಫಿರ್ಮೇಷನ್ ಅನ್ನೋದು ಸ್ಟಾರ್ಟ್ ಮಾಡಬೇಕು. ಸ್ಟ್ರಾಂಗಾಗಿ ಬಿಲೀವ್ ಮಾಡಬೇಕು, ಅಂದರೆ ನಂಬಿಕೆ ಚೆನ್ನಾಗಿರಬೇಕು. ನಾವು ಮಾಡ್ತಾ ಇರೋ ಒಂದು ಸಂಕಲ್ಪ ಬಗ್ಗೆ ನಿಮಗೆ ನಂಬಿಕೆ ಇರಬೇಕು. ಯಾವೊಂದು ವಿಷಯಕ್ಕೆ ನಾವು ಇಲ್ಲಿ ವಿಶ್ನ ತಿಳಿಸ್ತಾ ಇದ್ದೀವಿ, ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು. ಇಲ್ಲಿ ಹೇಳ್ತಾ ಇರೋ ಪ್ರತಿ ಸೆಂಟೆನ್ಸು ಅಷ್ಟೇ ಯೂನಿವರ್ಸ್ ಹತ್ರ ನೀವು ಹೇಳ್ಕೊಳೋದಾಗಿ ಇಲ್ಲಿ ದೃಢೀಕರಣ ಮಾಡ್ಕೊಬೇಕು. ಜೊತೆಗೆ ಸ್ಟ್ರಾಂಗಾಗಿ ಬಿಲೀವ್ ಮಾಡಿದ್ರೆ ಮಾತ್ರ ನಿಮ್ಮ ಒಂದು ವಿಶ್ ಅನ್ನೋದು ಈಡೇರುತ್ತೆ. ಸೊ ಶ್ರದ್ಧೆಯಿಂದ ಮಾಡಬೇಕು. ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರದೇ ಒಂದು ಜಾಗದಲ್ಲಿ ಕುಳಿತುಕೊಂಡು, ಅದು ನಿಮ್ಮ ಒಂದು ರೂಮ್ ಆಗ್ಬೋದು, ಕೆಲಸ ಮಾಡೋ ಒಂದು ಆಫೀಸ್ ಆಗ್ಬೋದು, ಈ ರೀತಿ ನಿರ್ಮಲವಾಗಿ ಒಂದು ಸೌಂಡ್ ಅನ್ನೋದು ಇಲ್ಲದೇ ಇರೋ ಒಂದು ಪ್ಲೇಸಲ್ಲಿ ನೀವು ಕೂತ್ಕೊಂಡು ಅಫಿರ್ಮೇಷನ್ ಮಾಡಬೇಕು. ಬೆಳಗಿನ ಜಾವ ಮಾಡಿದ್ರೆ ಅಂತೂ ತುಂಬ ಒಳ್ಳೆಯದು ಈ ಅಫಿರ್ಮೇಷನ್ಸ್ ಎಲ್ಲನೂ ಅಷ್ಟೇ. ಸೊ ಒಂದು ಒಳ್ಳೆ ಮ್ಯಾಟನ್ನು ಅದು ನೋಡಿದ ತಕ್ಷಣವೇ ನೀವು ಅದರ ಮೇಲೆ ಆಸೀನರಾಗಬೇಕು. ಆ ರೀತಿ ರಿಚ್ ಆಗಿರೋ ಮ್ಯಾಟ್ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಮೈಂಡ್ಸೆಟ್ನ ಅಷ್ಟೇ ರಿಚ್ ಆಗಿ ನೀವು ಫಿಕ್ಸ್ ಮಾಡ್ಕೊಬೇಕು. ನಾನು ಒಳ್ಳೆಯ ಹಣವನ್ನು ಅಟ್ರ್ಯಾಕ್ಟ್ ಮಾಡ್ತೀನಿ ಅಂತ ನೀವು ನಂಬಿ ಮಾಡಬೇಕು. ಓಕೆ, ಈಗ ಸೆಂಟೆನ್ಸ್ ಮತ್ತೆ ಹೇಳೋಣ. ಹಣವು ಒಂದು ಸಾಧನವಾಗಿದೆ ಮತ್ತು ನಾನು ಪ್ರೀತಿಸುವ ಜೀವನವನ್ನು ರಚಿಸಲು ನಾನು ಅದನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತೇನೆ. ಮತ್ತು ನನ್ನ ಕೌಶಲ್ಯಗಳೊಂದಿಗೆ ಹೊಂದಿಕೆಯಾಗುವ ಅಟ್ರ್ಯಾಕ್ಟ್ ಅವಶ್ಯಕ ಅಂದರೆ ಅವಕಾಶಗಳನ್ನು, ಅಂದರೆ ಏನೆಲ್ಲ ಬೇಕು ಅನ್ನೋದನ್ನು ಆ ಅವಕಾಶಗಳನ್ನೆಲ್ಲ ನಾನು ಅಟ್ರ್ಯಾಕ್ಟ್ ಮಾಡ್ಕೊತೀನಿ. ಭಾವೋದ್ವೇಗಗಳು ಮತ್ತು ಮೌಲ್ಯಗಳು ಯಾವ ರೀತಿ ಇರಬೇಕು ಅನ್ನೋದು ಇಲ್ಲಿ ಹೇಳೋಣ. ಭಾವೋದ್ವೇಗಗಳು ಮತ್ತು ಮೌಲ್ಯಗಳು ಹೆಚ್ಚಿನ ಆರ್ಥಿಕ ಯಶಸ್ಸಿಗೆ ಕಾರಣವಾಗುವ ಮಾರ್ಗದರ್ಶನ ಮತ್ತು ಒಳನೋಟಗಳನ್ನು ಸ್ವೀಕರಿಸಲು ನಾನು ಮುಕ್ತವಾಗಿದೆ. ನನ್ನ ಆರ್ಥಿಕ ಸಮೃದ್ಧಿ ನೃತ್ಯವು ನಾನು ಏನನ್ನು ಊಹಿಸಬಹುದು ಅಥವಾ ಯೋಚಿಸಬಹುದು ಎಂಬುದನ್ನು ನಾನಿಲ್ಲಿ ಏನು ಯೋಚಿಸ್ತಾ ಇದ್ದೀವಿ ಅದನ್ನು ಮೀರಿ ವಿಸ್ತರಿಸುತ್ತದೆ. ಯೂನಿವರ್ಸ್ ಅನ್ನೋದು ಅಷ್ಟು ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡುತ್ತೆ. ನಾನು ನಿರಂತರವಾಗಿ ಕಲಿಯುತ್ತಿದ್ದೇನೆ ಮತ್ತು ಬೆಳೆಯುತ್ತಿದ್ದೇನೆ, ನನ್ನದನ್ನು ಸುಧಾರಿಸುತ್ತೇನೆ, ಅಂದರೆ ಸುಧಾರಿಸಿಕೊಳ್ತಾ ಇದ್ದೀನಿ. ಅಂದರೆ ನಾನು ಒಂದು ಕಂಟ್ರೋಲಲ್ಲಿದ್ದೀನಿ, ಹಣಕಾಸಿನ ವ್ಯವಸ್ಥೆ ಆಗಲಿ ಸ್ವೀಕರಣೆ ಮಾಡ್ಲಿಕ್ಕೆ ನಾನು ರೆಡಿಯಾಗಿದ್ದೀನಿ ಅಂತ ಯೂನಿವರ್ಸ್ ಹತ್ರ ಹೇಳ್ಕೋಬೇಕಾಗ್ತದೆ ನೀವು. ಮತ್ತು ಹಣಕಾಸಿನ ಬುದ್ಧಿಮತ್ತೆ ಮತ್ತು ಸಂಪತ್ತು ನಿರ್ಮಾಣ ಕೌಶಲ್ಯಗಳು. ನಾನು ನನ್ನ ಹಣಕಾಸಿನ ಗುರಿಗಳ ಮೇಲೆ ಕೇಂದ್ರೀಕರಿಸುತ್ತಿದ್ದೇನೆ ಮತ್ತು ಅವುಗಳನ್ನು ಸಾಧಿಸಲು ಸ್ಥಿರವಾದ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಈಗ ನಾನು ಹೊಂದಿರುವ ಸಮೃದ್ಧಿಗಾಗಿ ನಾನು ಕೃತಜ್ಞನಾಗಿದ್ದೇನೆ. ನನ್ನ ಜೀವನದಲ್ಲಿ ಇನ್ನೂ ಹೆಚ್ಚಿನ ಸಮೃದ್ಧಿಯನ್ನು ಸ್ವಾಗತಿಸುತ್ತಿದ್ದೇನೆ. ನಾನು ಆರ್ಥಿಕ ಯಶಸ್ಸಿಗೆ ಅರ್ಹನಾಗಿದ್ದೇನೆ ಮತ್ತು ಅದನ್ನು ಸಾಧಿಸಲು ನನಗೆ ಅವಕಾಶ ಮಾಡಿಕೊಡಿ. ಯಾರನ್ನ ಕೇಳಬೇಕಿಲ್ಲಿ? ಯೂನಿವರ್ಸ್ಗೆ. ಸೊ ಈ ರೀತಿ ಪ್ರೇಯರ್ ಮಾಡ್ಕೊ.